ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಕಾಡಾನೆಗಳ ಕಾಟ. ಕಾಡಾನೆಗಳು ಕುಳುವೆ ರಸ್ತೆಯಲ್ಲಿರುವುದರಿಂದ ಕುಳುವೆ ರಸ್ತೆ ಮಾರ್ಗದಲ್ಲಿ ಯಾವುದೇ ವಾಹನ ಹಾಗೂ ಜನರು ಸಾಗಬಾರದೆಂದು ಅರಣ್ಯ ಇಲಾಖೆಯವರು ತಿಳಿಸಿದ್ದಾರೆ. ಅರಣ್ಯ ಇಲಾಖೆಯವರನ್ನು ಮತ್ತು ಪೊಲೀಸರನ್ನು ಬೆಂಬಿಡದೆ ಕಾಡುತ್ತಿರುವ ಕಾಡಾನೆಗಳು ಸಿರ್ಸಿ ನಗರದ ಅಂಬಾಗಿರಿಯ ಮೋಟಿ ನಸರ್ ಭಾಗಕ್ಕೆ ಮು- ಬಂದಿದೆ. ಆ ಆನೆಗಳ ಹಿಂಡನ್ನು ತೆ- ತೆರೆಕನಹಳ್ಳಿ ಮುಖಾಂತರ ಮುಂದೆ ಸಾಗಿಸುವ ಕಾರ್ಯಾಚರಣೆಗೆ ಅರಣ್ಯ ಇಲಾಖೆಗೆ ಗ್ರಾಮೀಣ ಠಾಣೆ ಪಿಎಸ್ಐ ದಯಾನಂದ್ ಜೋಗಳೇಕರ್ ಮತ್ತು ಮಾರಿಕಾಂಬಾ ಲೈಫ್ ಗಾರ್ಡ್ನ ಗೋಪಾಲ್ ಗೌಡ ತಂಡದವರು ದೊಡ್ಡ ಪ್ರಮಾಣದಲ್ಲಿ ಕೈಜೋಡಿಸಿದ್ದಾರೆ. ಪಿಎಸ್ಐ ಪ್ರತಾಪ್ ರಾತ್ರಿಯಿಂದಲೇ ಆರ್ಎಫ್ಒ ಗಿರೀಶ್ ನಾಯಕ್ ತಂಡದವರೊಂದಿಗೆ ಕಾರ್ಯಾಚರಣೆ ನಡೆಸುತ್ತಿದ್ದಾರೆ.